ನನ್ನ ಹೆಸರು ಡಿ ಎಚ್ ತಿಮ್ಮೇಗೌಡ ಅಂತೇಳಿ. ವೈ ಸಿ ಡಬ್ಲ್ಯೂ ಕಂಪ್ನಿಗೆ ನಾನು ಮೆಂಬರ್ ಆಗಿದ್ದೀನಿ. ನನ್ನನ್ನು ಇಂಟ್ರಡ್ಯೂಸ್ ಮಾಡಿದಂಥವರು ನಮ್ಮ ಅಣ್ಣವರಾದಂಥ ಡಿ ಎಚ್ ವೆಂಕಟೇಶ್ರವರು. ನನಗೆ ವೈ ಸಿ ಡಬ್ಲ್ಯೂ ಬಗ್ಗೆ ಪೂರ್ಣ ಮಾಹಿತಿ ಗೊತ್ತಿರಲಿಲ್ಲ. ಯಾಕೆಂದರೆ ನಮ್ಮ ಅಣ್ಣನಿಗೆ ಅಷ್ಟು ತಿಳುವಳಿಕೆ ಹೇಳುವಷ್ಟರಲ್ಲಿ ನನಗೆ ಅವ್ರಿಗೆ ಅವಕಾಶ ನಾನು ಸಿಕ್ಕಿರಲಿಲ್ಲ. ಹಾಗಾಗಿ ಈ ವೈ ಸಿ ಡಬ್ಲ್ಯೂಗೆ ನಾನು ಇಲ್ಲಿವರೆಗೆ ಐದು ತಿಂಗಳು ಹಣನ ಪ್ರತಿ ತಿಂಗಳು ಒಂದೊಂದು ಸಾವಿರನ ಕಟ್ಕೊಂಡು ಬಂದಿದ್ದೆ. ಈಗ ಐದನೇ ತಿಂಗಳಲ್ಲಿ ನನಗೆ ಎಪ್ಪತ್ತು ಸಾವಿರ ಬಹುಮಾನ, ಮೊದಲನೇ ಬಹುಮಾನ ವಿಜೇತರಾಗಿದ್ದೇನೆ. ಹಾಗಾಗಿ ಈಗ ನಾನು ವೈ ಸಿ ಡಬ್ಲ್ಯೂ ಆಫೀಸ್ಗೆ ಬಂದ ಮೇಲೆ ನನಗೆ ಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಗ್ರಾಹಕರಿಗೆ ತುಂಬ ಅನುಕೂಲ ಆಗುತ್ತೆ. ದಯವಿಟ್ಟು ಇದು ಶ್ರಮ ಪಡುವಂಥ ಕೆಲಸ ಏನಲ್ಲ. ಎಲ್ರಿಗೂ ಅಷ್ಟೇ, ಒಂದು ಸಾವಿರ ಅನ್ನೋದು ಏನು ದೊಡ್ಡದಲ್ಲ. ಬಟ್ ಇಲ್ಲ ಒಂದು ಸಾವಿರನ ಹಾಕಿ ನಾವು ವೇಸ್ಟ್ ಮಾಡ್ಕೊಳ್ಳೋದ್ಕಿಂತ ಈ ಟ್ವೆಲ್ ಮಂತ್ಸು ನಾವೇನು ಅಮೌಂಟ್ ಕಟ್ತೀವಿ, ಅದಕ್ಕೆ ನಿಮಗೆ ಪ್ರೈಸ್ ಮುಖಾಂತರ ಐವತ್ತು ಸಾವಿರ, ಎಪ್ಪತ್ತು ಸಾವಿರ, ಎಂಬತ್ತು ಸಾವಿರ, ಒಂದು ಲಕ್ಷದವರೆಗೆ ಬರ್ಬೋದು. ಜೊತೆಗೆ ನೀವೇನು ಟ್ವೆಲ್ ಮಂತ್ಸ್ ಕ್ರಾಸ್ ಆದಂಥ ನಂತರಕ್ಕೆ ಟೆನ್ ಪರ್ಸೆ ಟೆನ್ ಪರ್ಸೆಂಟನ್ನು ಆ್ಯಡ್ ಮಾಡಿ ಅದು ಹನ್ನೆ ಹದಿಮೂರು ಸಾವಿರದ ಐನೂರು ರೂಪಾಯಿಗೆ ನೀವು ಯಾವುದೇ ಥರದ ಇದನ್ನು ಗೃಹ ಬಳಕೆ ವಸ್ತುಗಳನ್ನು ಪರ್ಚೇಸ್ ಮಾಡ್ಬೋದು. ಅದರ ಮಧ್ಯೆ ನಿಮ್ಗೇನಾದರೂ ಅದೃಷ್ಟ ಚೆನ್ನಾಗಿದ್ದು ನಿಮಗೆ ವಿಜೇತರಾದರೆ ಐವತ್ತು ಒಂದು ಈ ಥರ ಬಹುಮಾನನೂ ಸದಾ ಗೆಲ್ಬೋದು. ಹಾಗಾಗಿ ಗ್ರಾಹಕರಿಗೆ ತುಂಬ ಅನುಕೂಲ ಇದೆ. ದಯವಿಟ್ಟು ಇಲ್ಲಿ ಬಂದು ನಾನು ಮಾಹಿತಿ ಪೂರ್ಣ ತಿಳ್ಕೊಂಡು ಆದಮೇಲೆ ನನಗೂ ಮಾಡಬೇಕು ಅಂತ ತುಂಬ ಇಷ್ಟ ಆಗೈತೆ. ಈಗ ನಾನು ಎಪ್ಪತ್ತು ಸಾವಿರ ಏನು ಅಮೌಂಟನ್ನ ಗೆದ್ದಿದ್ದೀನಿ, ಅದನ್ನು ನನ್ನ ಮಗನ ನನ್ನ ಮಗನಾದಂಥ ಡಿ ಟಿ ಎಸ್ ಎಸ್ ಗೌಡನ ಫೀಸ್ಗೆ ಉಪಯೋಗಿಸ್ಕೊತಾ ಇದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇಲ್ಲಿ ಸಿಬ್ಬಂದಿಯವರವರು ಎಲ್ಲ ಕೆಲಸ ಮಾಡ್ತಾ ಇರೋರಿಗೆ ನನ್ನ ತುಂಬ ತುಂಬ ಹೃದಯದ ಕೃತಜ್ಞತೆಗಳು ಸಲ್ಲಿಸ್ತೇನೆ.
Thank you sir. Thank you sir. ನೀವು ಮಾತಾಡಿ ವೆಂಕಟೇಶ್ ಅವರೇ, ನಿಮ್ಮ ನಿಮ್ಮ ಹೆಸರು ಹೇಳಿ, ವೈದ್ಯ ಪರವಾಗಿಲ್ಲ, ಏನಿಲ್ಲ.
ನೀವು ಮಾತಾಡಿ.
ನಾನು ವೆಂಕಟೇಶ್ ಅಂತ, ದೇವರಹಳ್ಳಿ. ವೈ ಸಿ ಡಬ್ಲ್ಯೂ ಕಂಪ್ನಿಯಲ್ಲಿ ನಾನು ಮೆಂಬರ್ ಆಗಿದ್ದೀನಿ. ನಾನು ಸುಮಾರು ಜನ ಕಟ್ಟಿಸ್ದೆ, ಎಲ್ಲ ಹೇಳ್ತಾ ಇದ್ದೀನಿ. ಹೇಳಿ ಏನೋ ಒಂದು ಒಳ್ಳೆಯದಾಯ್ತು.